ಯೂಟ್ಯೂಬ್ ಹಾಕಕ್ಕ ಯೂಟ್ಯೂಬ್.
ಕಡ ಕಡ.
ಲಾ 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 ಲಾ.
Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾವು ಇವಾಗ sirsi ಯಿಂದ Dasanakoppa ಹೋಗ್ತಾ ಇದ್ದೀವಿ. ಯಾಕೆ ಅಂದರೆ
ತರಕಾರಿ ತಪ್ಪಲೆ.
ತರಕಾರಿ ತರೋಕೆ. ಆ್ಯಕ್ಚುಲಿ ಅಲ್ಲಿ ಮಾರ್ಕೆಟಲ್ಲಿ ಸೋವಿ ಇರುತ್ತಂತೆ, ಅಂದರೆ ಕಡಿಮೆ ರೇಟಲ್ಲಿ ಸಿಗುತ್ತಂತೆ ಅಲ್ಲೇ ಬೆಳೆಯೋದಕ್ಕೆ. sirsi ಗಿಂತ ಕಡಿಮೆ ರೇಟಲ್ಲಿ ತರಕಾರಿ ಸಿಗುತ್ತಾ ಅಂತ ನೋಡ್ಕೊಂಡು ಬರೋಣ ಅಂತ ಹೊರಟಿದ್ದೀವಿ, ನೋಡೋಣ. ಅಲ್ಲದೆ ಯುಕ್ತ ಎಲ್ಲ ಹೊರಟಿದ್ದೆ ಹಾಂ ಹೇಳು.
Dasanakoppa. ಅತಿ ಸುಂದರವಾದ ರೋಡ್ ಇದೆ.
sirsi ಹುಬ್ಳಿ ರೋಡು ಯಾವಾಗ ನೋಡಿದ್ರು ಇದೇ ಕಥೆನೇ, ಪ್ರತಿ ವರ್ಷವೂ ಇದೇ ಥರ ಆಗುತ್ತೆ. ನೋಡಿ ಎಷ್ಟೊಂದೆಲ್ಲ ಹಾಳಾಗಿದೆ ಅಂತ. ಬಿಸಿಲುಕೊಪ್ಪದಿಂದ ಸ್ವಲ್ಪ ಮುಂದೆ ಬಂದ ತಕ್ಷಣ ಅಲ್ಲಿ ರೈಟ್ ತೊಗೋಬೇಕು. ಅಲ್ಲಿ Dasanakoppa ಅಂತ ಬೋರ್ಡ್ ಹಾಕ್ಕೊಂಡಿದೆ, ಗೊತ್ತಾಗುತ್ತೆ. ಛತ್ರಿ ಬಿಡ್ಸ್ಕೊಳ್ರಿ. ಮಳೆ ಮಳೆ ಬರ್ತೀವಿ ಬರ್ತೀವಿ. ಹೀಗೆ ಒಂದು ರೌಂಡ್ ಮಾರ್ಕೆಟ್ನೆಲ್ಲ ನೋಡಿಕೊಂಡು ಆಮೇಲೆ ಖರೀದಿ ಮಾಡ್ತೀನಿ, ನೋಡ್ತಾ ಹೋಗೋಣ ಬನ್ನಿ. ಬೇಡ, ಇಲ್ಲಿ ಬಂತಲ್ಲ ಇದು. ಮಳೆಯಿಂದ ಎಲ್ಲ ಕಡೆ ಮಣ್ಣಿನ ರಾಡಿ ಆಗ್ಬಿಟ್ಟಿದೆ, ನೋಡ್ತಾ ಇರ್ಬೋದು ನೀವು. ಪಬ್ಲಿಕ್ ಪ್ಲೇಸಲ್ಲಿ ಕ್ಯಾಮ್ರಾ ಹಿಡ್ಕೊಂಡು ಹೋದ್ರೆ ರಿಯಾಕ್ಷನ್ ಹೇಗಿರುತ್ತೆ ಅಂತ ಈ ವಿಡಿಯೋ ನೋಡ್ರೆ ನಿಮ್ಗೆ ಗೊತ್ತಾಗ್ಬೋದು. ಸೌತೆಕಾಯಿ ಎಷ್ಟು ರೀ? ಅರ್ಧ ಕಿಲೋ ಇಪ್ಪತ್ತಾ? ಬರ್ತೀವಿ ಬರ್ತೀರಿ ಬರ್ತೀರಿ ಒಂದು ನಿಮಿಷ.
ಏನು ಭಾರಿ
ವಿಡಿಯೋ ಮಾಡ್ರಿ ನಮ್ದೊಂದು.
ಹ್ಞೂ
ಇದು ಹತ್ತು ರೂಪಾಯಿ ನಾಲ್ಕೈದು ಕೊಡ ಅಂತ ನೋಡ್ರಿ, ವಿಡಿಯೋ ಮಾಡ್ರಿ, ಇದು ಇದು ಮಾಡ್ರಿ.
ಅಡ್ಡಿಲ್ಲ. ಹಾಂ,
ಹಾ, ಶೇಂಗಾ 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 ಹತ್ತು ರೂಪಾಯಿ ಕಿಲೋ ತೋರಿ.
ಇದು ಹತ್ತು ರೂಪಾಯಿ ಕಿಲೋನ?
ಹಾ, ಹತ್ತು ರೂಪಾಯಿ ಕಿಲೋ.
ಚಲೋ ಉಂಟು, ಅಷ್ಟು ಆಳ ಕಣಗಣ್ತದೆ, ಹುಳ ಉಂಟನ?
ಚಲೋ ಐತೆ ರೀ. ಹ್ಮ್ ಇಲ್ರಿ, ಹುಳ ಗಿಳ ಏನಿಲ್ಲ.
ಇದೆಲ್ಲ ಇದೆಲ್ಲ ಆಳ
ಅಮ್ಮರ ಬೇಕಾದ್ರೆ ಕಟ್ ಮಾಡಿ ಕೊಡ್ತೇನೆ ನಿಮ್ಗೆ. ಇದ ಇದೈತಲ್ರಿ, ಇದ ಇಲ್ಲ ನೋಡ್ರಿ. ಏನ್ರ ಅದು ಇದು ನೋಡ್ರಿ, ಇದು ಏನ್ರ ಆಗೈತಲ್ಲ ಅಲ್ಲಿ ಅದಿಷ್ಟು ಹೋದ್ರು ಏನಾಗಲ್ಲ ಅಲ್ಲಿ.
ಇದು ಇಲ್ಲಿ ಇಲ್ಲಿ ನೋಡಿದೆ
ಅದು ಇಟ್ಟ ಅದು ಬರೀ ಹತ್ತು ರೂಪಾಯಿ ಹೋಯ್ರಿ. ಏನ್ರ ಆಗೈತಲ್ಲ ನೋಡ್ರಿ.
ಕೊಡಿ ಒನ್ ಕೆ ಜಿ. ಇಲ್ಲ, ಹತ್ತು ರೂಪಾಯಿ ಸುಮ್ಮನೆ ಅರ್ಧ ವೇಸ್ಟ್ ಆಗಿ ಹೋಗ್ತಷ್ಟು ಅರ್ಧ.
ಹಾ, ಏನಾಗಲ್ಲ ಹೋಗ್ರಿ, ಬರೀ ಹತ್ತು ರೂಪಾಯಿ ಹೇಳ್ರಿ. ಚೀಲ ಹೇಳ್ರಿ.
ಐದು ಹಾಕ
ಅರ್ಧ ವೇಸ್ಟ್ ಐತೆ ಹಾ.
ಹಿಡ್ಕ.
ಯಾವುದು ಹೋಗಲ್ದು ಹೋಗ್ಯಂತ ಇದ್ರಲ್ಲ ನೋಡ್ರಿ. ಕಾಳು ಅವ್ರು ಬೇಕ್ರಿ ಕಾಳಿಂದು.
ಚೇಂಜ್ ಇದೆ. ಬೇಡ, ಎಷ್ಟು ಅದು?
ಹಾ, ಕಾಳು ಒಯ್ರಿ, ಅರ್ಧ ಕೆಜಿ ಮೂವತ್ತು, ಕಾಲು ಕೆಜಿ ಮೂವತ್ತು,
ಬೇಡ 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 ಬೇಡ
ಬೇಡಪ್ಪ.
ಅರ್ಧ ಒಯ್ದು ಬಿಡ್ರಿ.
ಬೇಡ.
ಹಾ, ಇಪ್ಪತ್ತರ ಹೇಳ್ತೀನಿ, ಹೋಯ್ತೀರ ಅರ್ಧ.
ದೀಪಕ್ ಅವರು ಕಾರ್ ಪಾರ್ಕ್ ಮಾಡ್ಕೊ ಹೋಗಿದ್ದಾರೆ. ರೋಡ್ ಸೈಡೇ ಪಾರ್ಕ್ ಮಾಡಬೇಕು ಅನಿಸುತ್ತೆ, ಬೇರೆ ಎಲ್ಲೂ ಜಾಗ ಎಲ್ಲ ನನಗೆ ಗೊತ್ತಿಲ್ಲ. ಬಟ್ ರೋಡ್ ಸೈಡೇ ಜಾಗ ಇತ್ತಂತೆ, ಅಲ್ಲಿ ಪಾರ್ಕ್ ಮಾಡಿ ಬಂದರು. ಎಲ್ಲರೂ ಕೂಡ ಅಲ್ಲೇ ರೋಡ್ ಸೈಡೇ ಹಾಕಿದ್ರು. ಬೇರೆ ಅಲ್ದ ಅದು ವೇಸ್ಟ್. ಕೈ ಹಿಡ್ಕ ಮಗ. ಉಳ್ಳಾಗಡ್ಡೆ ತಗೊಳ್ಳೋಣ. ತರಕಾರಿ ಬೆಲೆ ಎಲ್ಲ ತುಂಬ ಕಡಿಮೆ ಇತ್ತು, ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಕೆ ಜಿ ಎಲ್ಲ ಇತ್ತು. ಹ್ಞೂ ಹ್ಞೂ ಕೊತ್ತಂಬರಿ ಸೊಪ್ಪೆಲ್ಲ ಐ ಹತ್ತು ರೂಪಾಯಿಗೆ ಐದು ಕಟ್ಟು ಕೊಡ್ತಾಯಿದ್ರು. ನನಗಂತೂ ಆಶ್ಚರ್ಯನೇ ಆಯಿತು. ಹ್ಞೂ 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 ನೋಡ್ತೀರಿ? ಹಾಂ, ಹಾಯ್ ಮಾಡಿ. ಹಾಂ, ಹಾಗೆ ತರಕಾರಿ ಎಲ್ಲ ಮುಗಿದ ತಕ್ಷಣ ಕಾಳು ಬೇಳೆನೆಲ್ಲ ಇಟ್ಕೊಂಡು ಕೂತ್ಕೊಂಡಿದ್ರು. ಜೊತೆಗೆ ಒಂದು ರೋದಲ್ಲಿ ರೈತರು ಅವರೇ ಬೆಳೆದಿರೋ ತರಕಾರಿನ ಇಟ್ಕೊಂಡು ಕೂತ್ಕೋತಾರೆ. ಸೊಪ್ಪು ತರಕಾರಿನೆಲ್ಲ ಡೈರೆಕ್ಟ್ ರೈತರ ಹತ್ರ ತಗೊಳ್ಳೋದು ಅದೊಂಥರ ಖುಷಿ, ಫ್ರೆಶ್ ಆಗಿ ಸಿಗುತ್ತೆ. ಹಾಗೆ ನಾವು ಕೊಟ್ಟಿರೋ ದುಡ್ಡು ರೈತರಿಗೆ ಸಲ್ಲತ್ತಲ್ಲ. ಸೊ ನೆಕ್ಸ್ಟು ಎಲ್ಲಿ ಖರೀದಿ ಮಾಡಿದ್ವಿ ಅಂತ ಮತ್ತೆ ತೋರಿಸ್ತೀನಿ ನಿಮಗೆ. ಎಷ್ಟು? ಹಾಂ, ಸಿಕ್ತಾ ನೋಡಿದ್ಯಾ? ನಾವಿಲ್ಲಿ ಫಸ್ಟ್ ಟೈಮ್ ಬಂದಿರೋದು. ಪೂರ್ತಿಯಾಗಿ ಮಾರ್ಕೆಟನ್ನು ನೋಡಿಕೊಂಡು ಆಮೇಲೆ ಖರೀದಿ ಮಾಡೋಣ ಅಂತ ಒಂದು ರೌಂಡ್ ಪೂರ್ತಿಯಾಗಿ ಇಡೀ ಮಾರ್ಕೆಟನ್ನು ತಿರುಗ್ತಾ ಇದ್ದೀವಿ. ಹಾಗೆ ಒಂದಷ್ಟು ಜನ ವಿಡಿಯೋ ನೋಡೋರು, ಸಬ್ಸ್ಕ್ರೈಬರ್ಸ್ ಎಲ್ಲ ಸಿಕ್ಕಿದ್ರಿ, thank you ಮಾತಾಡ್ಸಿದ್ದಕ್ಕೆ. ಹಾಗೆ ಇನ್ನೂ ಒಂದಷ್ಟು ಜನ ನಮ್ಮ Dasanakoppa ಸಬ್ಸ್ಕ್ರೈಬರ್ಸು, ವ್ಯೂವರ್ಸು ಈ ವಿಡಿಯೋಕ್ಕೋಸ್ಕರ ವೇಟ್ ಮಾಡ್ತಾಯಿದ್ರಿ. ಹಾಂ, ಎಂತ ತಗತ್ತೇಳಿ ಅಮ್ಮ? ತರಕಾರಿ ತಗತ್ತಿ, ತರಕಾರಿ ತರಕಾರಿ ಹೆಚ್ಚಿತ ಬಾ. ಕ್ಯಾಪ್ ಹಾಕಿ, ಕ್ಯಾಪ್ ಕ್ಯಾಪ್ ಹಾಕಿ, ಕ್ಯಾಪ್. ಸೈಡಿಗೆ ಬಾ, ಸೈಡಿಗೆ. ಹಾಂ ಬಾ. ಅಲ್ಲೆಲ್ಲ ಬೇಡ, ಅಲ್ಲಿ ಬೇಡ. ನಾವು ಮಾರ್ಕೆಟನ್ನು ಒಂದು ರೌಂಡು ತಿರ್ಕೊಂಡು ಬರೋರಿಗೆ ದೀಪಕ್ ಅವರು ಕೂಡ ಬಂದರು. ಅಂದರೆ ಪಾರ್ಕಿಂಗಿಗೆ ಜಾಗ ಹುಡುಕ್ತಾಯಿದ್ರು ಅವರು. ಆಮೇಲೆ ರೋಡ್ ಸೈಡಲ್ಲೇ ಪಾರ್ಕ್ ಮಾಡಿ ಬಂದ್ರಂತೆ.
ಇಲ್ಲ ಮೀನು ಮಾರ್ಕೆಟು ಕಾಣ್. ಹಾಂ ನಡ್ರಿ, ಹಿಂಗೆ ತಿರುಗೋಪಲ್ಲ ಮತ್ತೆ.
ಮಸ್ತಿದ್ದಲ್ಲ, ಸೂಪರ್ ಆಗಿದ್ದು.
ಈಗ ನಾವು ರಿಟರ್ನ್ ಹೊರಟ್ವಿ. ಸೊ ಒಂದಷ್ಟು ಖರೀದಿ ಮಾಡಿಕೊಂಡು ತರಕಾರಿನ ತೊಗೊಂಡು ಹೊರಡ್ತೀವಿ. ಬನ್ನಿ, ಏನೆಲ್ಲ ತರಕಾರಿ ತೊಗೊಂಡೆ ಅಂತ ತೋರಿಸ್ತೀನಿ. ಒಂದು ಕೆ ಜಿನ ಒಂದು
ಅಕ್ಕರಿ ಒಂದು ಒಂದು ಒಂದ್ ಕೆಜಿ ಅಲ್ಲ, ಹತ್ತು ರೂಪಾಯಿ ಒಂದ್ ಕೆಜಿ ಯಾರು ಕೊಡ್ತಾರ್ರಿ ಅಕ್ಕಾರ? ಅರವತ್ತು ರೂಪಾಯಿ ಮಾರಿದ್ದು ಹತ್ತು ರೂಪಾಯಿ ಒಂದ್ ಕೆಜಿ ಕೇಳ್ತಾರ ಅಕ್ಕಾರ. ಹಾ ಹೇಳ, ಇದ್ಯಾರ್ದು ಹೇಳಿ.
ನೀವು ಹೇಳ್ದಲ್ಲ ಒಂದು ಕೆ ಜಿ ಅಂತ.
ನಿಂಗೆ ಎಷ್ಟು ಬೇಕು ಅಷ್ಟು ಹಾಕು, ಸಾಕು, ಖುಷಿಯಿಂದ ತಗೊಂತ. ಇದು ಬೀನ್ಸ್ ಹಾಕ್ಲಿ ಒಂದ್ ಅರ್ಧ ಕೆಜಿ, ಮೂವತ್ತು ರೂಪಾಯಿ ಬರೀ ಅರ್ಧ.
ಇದು ತಗೊಳ್ಳಿ. ಹಾಂ, ಎರಡು ಕೊಡಿ, ಕಾಲು ಕೆ ಜಿ. ಇವಾಗ ನಾನು ಇಲ್ಲಿ ಹೋಗ್ತಾ ಇದ್ದೀನಲ್ವ, ಈ ರೋದಲ್ಲಿ ಪೂರ್ತಿಯಾಗಿ ರೈತರು ಡೈರೆಕ್ಟ್ ಸೇಲ್ ಮಾಡ್ತಾರಂತೆ. ಅಂದರೆ ಅವ್ರು ಬೆಳೆದಿರೋ ತರಕಾರಿ ಸೊಪ್ಪನ್ನೆಲ್ಲ ಇಟ್ಕೋತಾರಂತೆ. ಪ್ರತಿ ಸಲನೂ ಅಷ್ಟೇ ಈ ರೋದಲ್ಲಿ ಕುತ್ಕೊಳ್ಳೋರೆಲ್ಲ ಡೈರೆಕ್ಟ್ ಸೇಲ್ ಮಾಡೋರು ಅಂತ ಹೇಳಿದ್ರು ಅವರಲ್ಲಿ.
ಹತ್ತು ರೂಪಾಯಿ ಅವ್ರಿ, ಹತ್ತು ರೂಪಾಯಿ ರೀ, ಹತ್ತು ರೂಪಾಯಿ ರೀ, ಹತ್ತು ರೂಪಾಯಿ ರೀ, ಹತ್ತು ರೂಪಾಯಿ.
ಇದೆಲ್ಲ ಇವೇ ಬೆಳೆದಿರೋದು.
ಇದ್ದೆ
ಕೊತ್ತಂಬರಿ ಸೊಪ್ಪು ಹೇಗೆ
ಕಳಿಪ್ತ ಇಲ್ಲಿ ಚೌತಕ ತಿಂತಿದ್ದೆ ಬಿಟ್ಟ, ಚಲೋ ಇದ್ದೆ ಸೌತೆಕಾಯಿ. ಹಾಯ್
ನೋಡಿ, ಸೌತೆಕಾಯಿ ಎಲ್ಲ ಮೂವತ್ತು ರೂಪಾಯಿ ಕೆ ಜಿ ಅವರೇ ಬೆಳೆದಿರೋದಂತೆ.
ಮಾವನವರು.
ಹಾ
Okay, let's go.
ಈ ಮಾರ್ಕೆಟು ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಆರೂವರೆವರೆಗೆ ಇರುತ್ತಂತೆ. ಆಗಲೇ ಐದೂವರೆ ಆರು ಗಂಟೆ ಆಗಿತ್ತು ನಾವು ಬರೋದೆ. ಸೊ ಎಲ್ಲ ಒಂದಷ್ಟು ಜನ ಖಾಲಿ ಮಾಡ್ಕೊಂಡು ಒಂದಷ್ಟು ಜನ ಪ್ಯಾಕಿಂಗ್ ಮಾಡ್ಕೊಂಡು ಹೊರಟಿದ್ದಾರೆ.
ಚಾ ಚಾ ಬೇಡ.
ಇಲ್ಲಿಗೆ ಬಂದರೆ ತರಕಾರಿ ರೇಟ್ ಕೇಳಿ ಖುಷಿ ಆಗೋದಂತೂ ಹೌದು, ಎಲ್ಲನೂ ಕೂಡ ತುಂಬಾ ಕಡಿಮೆ ಇದೆ. sirsi ಸುತ್ತಮುತ್ತಲವ್ರಿಗೆ ಏನಾದರೂ ಫಂಕ್ಷನ್ ಇದ್ದರೆ ಇಲ್ಲಿ ಬಂದು ತೊಗೋಬೋದು. ಪೆಟ್ರೋಲ್ ಖಾಲಿ ಮಾಡ್ಕೊಬಂದರೂ ವರ್ತ್ ಅಂತ ಅನಿಸುತ್ತೆ. ಇಲ್ಲಿ ರೇಟ್ ಕೇಳಿದ್ರೆ ಖುಷಿಯಾಗ್ಬಿಡತ್ತೆ. ಹಾಗೆ ವಿಡಿಯೋ ನೋಡ್ತಾ ಇದ್ರೆ ಗೊತ್ತಾಗ್ಬೋದು, ಎಲ್ರಿಗೂ ಕೂಡ ವಿಡಿಯೋದಲ್ಲಿ ಬರೋಕ್ಕೆ ತುಂಬ ಖುಷಿ ಇದೆ. ಅಲ್ಲಿ ಎಲ್ಲರೂ ಸಪೋರ್ಟ್ ಮಾಡಿದ್ರು ವಿಡಿಯೋ ಮಾಡೋಕ್ಕೋಸ್ಕರ. ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಒತ್ತಿ.
ಹಾ, ಯೂಟ್ಯೂಬಿಗೆ ಹಾಕಕ್ಕ, ಯೂಟ್ಯೂಬ್. ಇಲ್ಲ, ಖಾಲಿ ಮಾರ್ಕೆಟ್ ಬಂದಾಗೋತ್ತೀಗ.
ಬುಟ್ಟಿಗೆ ಹತ್ತು ರೂಪಾಯಿ ಎಲ್ಲ ಕೊಡ್ತಾ ಇದ್ದ, ಬುಟ್ಟಿಗೆ ಹತ್ತು ರೂಪಾಯಿ ಎಲ್ಲ ಕೊಡ್ತಿದ್ದ, ಈಗ ಮುಗಿತಾ ಬಂತು.
ಹಾ, ಯುಕ್ತ ಹೋಗ್ಬಿಟ್ಟ.
ಇದುವರೆಗೆ ವಿಡಿಯೋನ ನೋಡಿದ್ದೀರಾ ಅಂದರೆ ಈ ವಿಡಿಯೋ ಖಂಡಿತ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಫಾಲೋ ಕೂಡ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿದವರು ಬೆಲ್ ಐಕನ್ ಕೂಡ ಒತ್ತಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಲ್ಲ ಶೇರ್ ಮಾಡಿ, ಹಾಗೆ ಸಿರ್ಸಿಯ ಸುತ್ತಮುತ್ತಲಿನ ಜನರಿಗೆ ಕೂಡ ಶೇರ್ ಮಾಡಿ, ಅವರಿಗೂ ಕೂಡ ಅನುಕೂಲ ಆಗಲಿ, ಕಡಿಮೆ ರೇಟಲ್ಲಿ ಎಲ್ಲಿ ತರಕಾರಿ ಸಿಗುತ್ತೆ ಅಂತ ಎಲ್ರಿಗೂ ಗೊತ್ತಾಗಲಿ. ನಿಮ್ಮ ವಾಟ್ಸಪ್ ಸ್ಟೇಟಸ್ಸು ಹಾಗೆ ಸ್ಟೋರೀಸೆಲ್ಲ ಹಾಕಿ ಸಪೋರ್ಟ್ ಮಾಡಿ.
ಯೂಟ್ಯೂಬ್ ಹಾಕಕ್ಕ. ಮಾರ್ಕೆಟ್ ಹೆಂಗಿದ್ದೆ? ಅದು ಆ್ಯಕ್ಚುಲಿ ಅವನೇ ಲೇಟ್ ಮಾಡಿದ್ದ ಈ ಸಲವ, ಅದಕ್ಕೆ. ಹ್ಞೂ, ಹೌದು. ಮಾಡ್ದೆ.
ಹೌದ್ರಿ. ತಗೋಬೇಕು ಯುಕ್ತಂಗೆ.
ನನಗಂತೂ ಈ ಹಳ್ಳಿ ಸಂತೆಗೆ ಬಂದು ತುಂಬ ಖುಷಿ ಆಯಿತು. ಎಷ್ಟು ತರಕಾರಿ ತೊಗೊಂಡೆ ಅಂತ ಕೊನೆಯಲ್ಲಿ ತೋರಿಸ್ತೀನಿ, ಕೊನೆವರೆಗೆ ನೋಡಿ.
ಬಿತ್ರಲ್ಲ ಮಾಡ್ದೆ ನೀವು. ಫುಲ್ ಶಾಪಿಂಗ್ ಆತ ಮಾಡೋಣ. ಮುಂದಿನ ವಾರ ಜನ ಹುಡ್ಕೊ ಬರ್ತಾರೆ ಈಗ ತರಕಾರಿ ತಗೊಳಕ್ಕೆ.
ಅಣ್ಣ, ನಾವು ಫಾರಿನರ್ಸ್ ಅಲ್ಲ. ಅದು ಯಾರು? ಆ, ನಮ್- ನಮ್ದೆಲ್ಲ ಮುಗಿದೋಗಿದೆ. ಎಷ್ಟು ವರ್ಷ ಎಷ್ಟು ವರ್ಷದ ಗೊತ್ತುಂಟು ನಂಗೆ? ಎಷ್ಟು ವರ್ಷ ಆಗಿರ್ಬೋದು ನಂಗೆ ಹೇಳಿ? ಇಲ್ಲ ಹೇಳಿ. ಬೇಡ ಬೇಡ, ಒಂದ್ ಮಳೆ ಕಷ್ಟ ಆಗ್ತಾ ಉಂಟೀಗ.
ಒಂದಷ್ಟು ಜನರು ಲಾಂಗ್ ವಿಡಿಯೋ ಮಾಡಿ ಅಂತ ಕೇಳ್ತಾ ಇದ್ರಲ್ಲ, ಸೊ ನೋಡಿ ಲಾಂಗ್ ವಿಡಿಯೋನ ಆಗಿದೆ ಇದು. ಮಾರ್ಕೆಟ್ ಅಂತೂ ಸಖತ್ತಾಗಿತ್ತು, ನಮಗಂತೂ ಖುಷಿ ಆಯಿತು. ಜೊತೆಗೆ ನಿಮ್ಗೆ ಹೇಗೆ ಅನಿಸ್ತು ಅಂತ ಕಾಮೆಂಟ್ ಮಾಡಿ. ಹಾಗೆ ರಿಟರ್ನ್ ಬರುವಾಗ ಹಸಿವಾಗಿತ್ತು, ಬಿಸಿಲುಕೊಪ್ಪದಲ್ಲಿ ಒಂದು ಸ್ಟಾಪ್ ಮಾಡಿದ್ವಿ. ಮಸಾಲೆ ಪುರಿನ ತಿನ್ಕೊಂಡು ಬಂದ್ವಿ, ಚೆನ್ನಾಗಿತ್ತು.
ಚಕ್ಕಡ.
ಬಿತ್ತು.
ಸರಿ ಮಾಡ್ಕೊಂಡು ಬಂದ
ಹ್ಞೂ
ಹಾಯ್ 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 ಹಾಯ್
ಹೊಡಿತು ಮಳ್ಳ.
ಹಾಯ್.
ಓಕೆ, ಕೊಡಕ್ಕಾಗಿತ್ತು.
ಅದು ತಿಂತಿಲ್ಲ ಅದಲ್ಲ.
ಅಮ್ಮತ್ತೀಗ ಇರ್ಲಿ, ಬಿಸಿ ಬಿಸಿ ಇರ್ಲಿ. ಓಕೆ, ಪಾನಿಪುರಿ ಅಮ್ಮ ಬಿಸಿ ಇರ್ಲಿ.
ಮಸಾಲೆ ಪುರಿ ಮೂವತ್ತು ರೂಪಾಯಿ, ಹತ್ತು ರೂಪಾಯಿ, ಆಮೇಲೆ ಇದು ಮೂವತ್ತು, ಇದು ಮೂವತ್ತು, ಆಮೇಲೆ ಹತ್ತು ರೂಪಾಯಿ, ಆಮೇಲೆ ಇದು ನಲ್ವತ್ತು ರೂಪಾಯಿ ಕೆ ಜಿ, ಆಮೇಲೆ ಇದು ಅರ್ಧ ಕೆ ಜಿಗೆ ಇಪ್ಪತ್ತು, ಆಮೇಲೆ ಇದು ಹತ್ತು ರೂಪಾಯಿ, ಇದು ಮತ್ತು ನಲ್ವತ್ತು ರೂಪಾಯಿ ಕೆ ಜಿ, ಆಮೇಲೆ ಹತ್ತು ರೂಪಾಯಿ ಮೆಣಸು, ಕೊತ್ತಂಬರಿ ಸೊಪ್ಪು ಫ್ರೀಯಾಗಿ ಕೊಟ್ಟಿರೋದು. ಒಟ್ಟು ಟೂ ಫಿಫ್ಟಿ ರುಪೀಸ್ ಆಗಿದೆ ಅಷ್ಟೇ. ಹಿಂದಿನ ಲಾಗಲ್ಲಿ ಪ್ರೈಸನ್ನು ಗೆಸ್ ಮಾಡಿ ಅಂದಾಗ ಸುಮಾರು ಜನ ಕಾಮೆಂಟ್ ಕೂಡ ಮಾಡಿದ್ರಿ, thank you. Two ಫಿಫ್ಟಿಯಿಂದ ಟೂ ಸಿಕ್ಸ್ಟಿ ಒಳಗೆ ಆಗಿದೆ ಅಷ್ಟೇ. ಇದಾಗಿತ್ತು ಹಳ್ಳಿಯ ಸಂತೆಯ ಇವತ್ತಿನ ಲಾಗ್. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you for watching. Bye bye.